ಗುಬ್ಬಿ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಆದಿಜಾಂಬವ ಯುವ ಬ್ರಿಗೇಡ್ ತಾಲೂಕ್ ಘಟಕದಿಂದ ಸಂವಿಧಾನ ಶಿಲ್ಪಿ ಭಾರತ ರತ್ನ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ 68ನೇ ಮಹಾಪರಿನಿಬ್ಬಾಣ ದಿನವನ್ನು ಆಚರಿಸಲಾಯಿತು. ರಾಷ್ಟ್ರದ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳನ್ನು ಅಳವಡಿಸುವ ಮೂಲಕ ಪ್ರತಿಯೊಬ್ಬರೂ ತಮ್ಮ ಹಕ್ಕುಗಳನ್ನು ಪಡೆಯುವುದರ ಜೊತೆಗೆ ಕರ್ತವ್ಯವನ್ನು ಪಾಲಿಸುವುದು ಅತಿ ಮುಖ್ಯವಾಗಿದೆ ಎಂದು ಗುಬ್ಬಿ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಸುನಿಲ್ ಕುಮಾರ್ ತಿಳಿಸಿದರು. ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಆದಿಜಾಂಬವ ಯುವ ಬ್ರಿಗೇಡ್ ತಾಲೂಕು ಘಟಕದಿಂದ ಸಂವಿಧಾನ ಶಿಲ್ಪಿ ಭಾರತ ರತ್ನ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ 68ನೇ ಮಹಾಪರಿನಿಬ್ಬಾಣ ದಿನವನ್ನು ಪುಷ್ಪಾರ್ಚನೆ ಮಾಡುವ ಮೂಲಕ ಆಚರಿಸಿ ನಂತರ ಮಾತನಾಡಿದ ಅವರು, ಭಾರತದ ಸಂವಿಧಾನ ರಚಿಸುವ ಮೂಲಕ ರಾಷ್ಟ್ರಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ಬಾಬಾ ಸಾಹೇಬರು ನೀಡಿದ್ದಾರೆ. ಶಿಕ್ಷಣ, ಸಂಘಟನೆ ಮತ್ತು ಹೋರಾಟದ ಮೂಲಕ ಪ್ರತಿಯೊಬ್ಬರಲ್ಲಿ ಜಾಗೃತಿ ಮೂಡಿಸಿ ಶೋಷಿತ ಸಮಾಜಗಳು ಬದುಕು ಕಟ್ಟಿಕೊಳ್ಳಲು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶ್ರಮಿಸಿದ್ದಾರೆ ಎಂದು ತಿಳಿಸಿದರು. ಆದಿಜಾಂಬವ ಯುವ ಬ್ರಿಗೇಡ್ನ ಸದಸ್ಯ ಶಿವಕುಮಾರ್ ಜಿಡಿ ಮಾತನಾಡಿ, ಶೋಷಿತ ಸಮುದಾಯಗಳ ಏಳಿಗೆಗೆ ಇಡೀ ಜೀವನವನ್ನೇ ತ್ಯಾಗ ಮಾಡಿದ ಅಂಬೇಡ್ಕರ್ ಅವರ ಚಿಂತನೆಗಳು, ಬರಹಗಳು, ಭಾಷಣಗಳು ರಾಷ್ಟ್ರದ ಅಭಿವೃದ್ಧಿಗೆ ಸರ್ವಕಾಲಿಕ ದಾಖಲೆಗಳಾಗಿವೆ. ಅಂಬೇಡ್ಕರ್ ಅವರ ಸಾರ್ಥಕ ಬದುಕಿನ ಬಗ್ಗೆ ಪ್ರತಿಯೊಬ್ಬರೂ ತಿಳಿದುಕೊಳ್ಳುವಂತಾಗಬೇಕು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರೂ ಸಮಾನವಾಗಿ ಬದುಕಿ ಅಭಿವೃದ್ಧಿ ಸಾಧಿಸಬೇಕು ಎಂಬ ಕನಸನ್ನು ಡಾಕ್ಟರ್ BR Ambedkar ಅವರು ಹೊಂದಿದ್ದರು. ಆದರೆ ಇತ್ತೀಚಿನ ಕೆಲವು ದಲಿತ ಮುಖಂಡರು ತಮ್ಮ ಸ್ವಾರ್ಥದ ಬದುಕಿಗೆ ಸಂಘಟನೆಯ ಹೆಸರಿನಲ್ಲಿ ತಮ್ಮ ಮನೆ ಬೆಳೆಸಿಕೊಳ್ಳಲು ಡಾಕ್ಟರ್ ಬಾಬಾ ಸಾಹೇಬರ ಹೆಸರಿಗೆ ಕಳಂಕ ತರುವಂಥ ಕೆಲಸ ಮಾಡುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ? ಸಂಘಟನೆಯ ಹೆಸರಿನಲ್ಲಿ ಸಂಪಾದನೆ ನಿಲ್ಲಿಸಿ ಎಂದು ಕೆಲವು ದಲಿತ ಮುಖಂಡರ ಮುಖವಾಡ ಬಿಚ್ಚಿಡುವ ಮೂಲಕ ತಮ್ಮ ಮನದಾಳದ ನೋವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಯೋಗೀಶ್ ಜಿಪಿ, ಪುನೀತ್, ಮಧುಸೂದನ್, ಮಲ್ಲಿಕಾರ್ಜುನ್, ಅರುಣ್ ಕುಮಾರ್, ಗುರು, ಆಕಾಶ್, ಅಭಿಷೇಕ್ ಜಿಸಿ, ದಿನೇಶ್, ಪ್ರವೀಣ್, ಬಾಲಕೃಷ್ಣ, ರವಿಕಿರಣ್, ನರಸಿಂಹಮೂರ್ತಿ, ನಂದನ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಜೈ ಭೀಮ್. ಅಂಬೇಡ್ಕರ್ ಯುವ ಬ್ರಿಗೇಡ್ ಸಂಘದ ಸದಸ್ಯ ನಾನು.
ವಿಚಾರ ವಿನಿಮಯ ಇಷ್ಟೇ. ನಾನು ಒಬ್ಬ ದಲಿತ. ಇವತ್ತು ಈ ಮಟ್ಟಕ್ಕೆ ನಿಂತ್ಕೊಂಡಿದ್ದೀವಿ ಅನ್ನೋ ಕಾರಣನೇ ಇವರು. ಇಲ್ಲ ಅಂದಿದ್ರೆ ಕಚ್ಚೆ ಬಟ್ಟೆ, ಮಡಕೆ, ಹಿಂದೆಗಡೆ ಪರಕೆ ನಮಗೆ ಮೀಸಲಾಗಿತ್ತು. ಆದರೆ ಈಗಿನ ದಲಿತರು ನಾಯಕರುಗಳು ಎಚ್ಚೆತ್ಕೊಂಡ್ಬಿಟ್ಟಿದ್ದಾರೆ. ಅಂಬೇಡ್ಕರ್ ಅವರ ಪರಿಣಾಯ ದಿನ, ಅವ್ರನ್ನ ಕಳ್ಕೊಂಡಂಥ ದುಃಖಕರವಾದ ದಿನ ಇಂದು ಆಚರಣೆ ಮಾಡಬೇಕು. ಯಾರೂ ಮಾಡ್ತಾ ಇಲ್ಲ, ಕರೆದ್ರೆ ಯಾರೂ ಬರ್ತಾ ಇಲ್ಲ. ದೊಡ್ಡ ಮಟ್ಟದಲ್ಲಿ ಮಾಡಬೇಕು. ಅವ್ರನ್ನ ಯಾವ ರೀತಿ ಬೆಳೆಸ್ಬೇಕು, ಅವ್ರು ನಮ್ಮನ್ನು ಬೆಳೆಸಿದ್ದಾರೆ, ಅವ್ರ ವಿಚಾರಗಳನ್ನ ಬೆಳೆಸ್ಬೇಕು ಅನ್ನೋ ಮನಸ್ಥಿತಿ ಯಾರಿಗೂ ಇಲ್ಲ. ಅವರ ಮನೆ ಬೆಳೆಸ್ಕೊಬೇಕು ಅನ್ನೋ ವಿಚಾರವಾಗಿ ಅವ್ರು ಇದ್ದಾರೆ. ಮೊದಲಾಗಿ ದಲಿತರ ನಾಯಕರುಗಳು ಇವ್ರಿಗೆ ಹೇಳ್ತಾ ಇರೋದು, ಅಂಬೇಡ್ಕರ್ ಅವರ ತತ್ವಗಳು ಯಾವಾಗ ಅವರ ತಲೆ ಒಳಗಡೆ ಬರ್ತವೆ ಅಂದರೆ, ಅವರ ಕಷ್ಟ ಕಾರ್ಪಣ್ಯಗಳು ಬಂದಾಗ, ಪೊಲೀಸ್ ಸ್ಟೇಷನ್ ಮೆಟ್ಲತ್ತದಾಗ, ನಾವು ದಲಿತರು ಕಣ್ರಿ, ನಮಗೆ ಮೀಸಲಾತಿ ಕೊಡ್ರಿ, ಅದನ್ನ ಕೊಡ್ರಿ, ನಾವು ದಲಿತರು ಅಂತ ಹೋಗ್ತಾರೆ. ಬೀದಿಗಿಳಿದು ಯಾರು ಹೋರಾಟ ಮಾಡ್ತಾ ಇಲ್ಲ, ಈಗ ಸಂಘಟನೆ ಮಾಡ್ತಾ ಇಲ್ಲ, ಸಂಪಾದನೆ ಮಾಡ್ತಾ ಇದ್ದಾರೆ. ಸಂಘಟನೆ ಹೆಸರಲ್ಲಿ ಸಂಪಾದನೆ ಮಾಡ್ತಾ ಇದ್ದಾರೆ. ಈ ದಲಿತರುಗಳೇ ಅರ್ಥ ಮಾಡ್ಕೊಳ್ಳಿ, ವಿಚಾರವಂತರಾಗ್ರಿ, ಬೇರೆಯವ್ರನ್ನ ಬೆಳ್ಸಕ್ ನೋಡ್ರಿ, ಯುವಕರನ್ನ ಅಳಕ್ ಹೋಗ್ಬೇಡ್ರಿ. ಹೇಳ್ತಾ ಇದ್ದೀನಿ, ಇದೇ ರೀತಿ ಮುಂದುವರೆದ್ರೆ ಅಂದು ಹೇಳಿದ ಮಾತು ಇಂದು ನಾವ್ ಹೇಳ್ತಾ ಇದ್ದೀವಿ. ಸಂವಿಧಾನ ಬದಲು ಮಾಡ್ಬೇಕಾದ್ರೆ ದಲಿತರ ಕೈಯಲ್ಲಿ ಪೆನ್ ಇರುತ್ತೆ, ಬದಲಾಗಬೇಕು ಅನ್ನೋ ಲೆಕ್ಕಾಚಾರಕ್ಕೆ ಬಂದ್ರೆ ಗನ್ಗಳಿರುತ್ತೆ ಅಂತ ಹೇಳಿದ್ದು. ಆದ್ರೆ ಇಂದು ಏನಾಗ್ತಿದೆ ಅಂದ್ರೆ ದಲಿತರೇ ಪೆನ್ನಲ್ಲೇ ಹೊಡೆದಾಡ್ತಾ ಇದ್ದಾರೆ, ಗನ್ನಲ್ಲೇ ಹೊಡೆದಾಡ್ತಾ ಇದ್ದಾರೆ. ಮಾತಿನ ಚಕಮಕಿಲ್ಲಿ ಅವರವರ ಬೇಳೆ ಬೇಯಿಸ್ಕೊಳಕ್ಕೋಸ್ಕರ, ಅವರವ್ರ ಮನೆ ಉದ್ಧಾರ ಮಾಡ್ಕೊಳಕ್ಕೋಸ್ಕರ ಇವರನ್ನ ಮುಂದಕ್ಕಿಕ್ಕಂತ ಇದ್ದಾರೆ. ಅದನ್ನ ದಯವಿಟ್ಟು ಎಲ್ಲೂ ಮಾಡಬೇಡ್ರಿ. ಅಂತ ತಾಕತ್ತಿದ್ದವ್ರು ನೀವು ಇವ್ರ ಹೆಸರು ಹೇಳ್ದಲೇನೆ ನಿಮ್ಮ ಮನೆಗೆ ಕೂಲಿನ ಮಾಡ್ಕೊಳ್ಳಿ, ಕಳ್ತನನ ಮಾಡ್ಕೊಳ್ಳಿ, ನೀವು ಬೆಳ್ಕೊಳ್ಳಿ. ಆದ್ರೆ ಇವ್ರ ಹೆಸರು ಹೇಳ್ಕೊಂಡು ಎಲ್ಲೂ ಮರ್ಯಾದೆ ಕಳೆಯಕ್ಕೆ ಹೋಗ್ಬೇಡಿ. ಈ ಎರಡು ಮಾತು ಹೇಳ್ಬಿಟ್ಟು ನನ್ನ ಮಾತು ಮುಗಿಸ್ತಿದ್ದೀನಿ. ಜೈ ಭೀಮ್.
ಜೈ ಭೀಮ್.
ಕರೆಕ್ಟ್ ಆಗಿಲ್ಲ.